ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜುಲೈ 16, ಜುಲೈ 17 ಹಾಗೂ ಜುಲೈ 18ರ ಒಟ್ಟು 3 ದಿನಗಳ ಪ್ರಮುಖವಾಗಿರುವಂತಹ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ಮುಂಬರುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ಬರುತ್ತೆ. ಆಮೇಲೆ ಈ ಒಂದು ವಿಡಿಯೋಗೆ ತಪ್ಪದೇ ಲೈಕನ್ನು ಕೊಡಿ. ಈ ವಿಡಿಯೋ ಮುಗಿದ ತಕ್ಷಣ ಮರೆಯದೆ ಎಲ್ಲ ನಮ್ಮ ನೆಚ್ಚಿನ ವಿದ್ಯಾರ್ಥಿಗಳು ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ತಪ್ಪದೇ ಶೇರ್ ಮಾಡಿ. ಹಾಗೂ ಜುಲೈ ತಿಂಗಳ ಮಾಸಪತ್ರಿಕೆ ಪೋಸ್ಟ್ ಮೂಲಕ ನೀವು ಪಡ್ಕೋಬೇಕಂದ್ರೆ ಮಾಸಪತ್ರಿಕೆಯನ್ನ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಬನ್ನಿ, ಕರ್ನಾಟಕ ಹೈಕೋರ್ಟ್ನ ನೂತನ ಮುಖ್ಯ ನ್ಯಾಯಮೂರ್ತಿಯಾಗಿ ಯಾರು ನೇಮಕಗೊಂಡಿದ್ದಾರೆ? ಉತ್ತರ ಆಪ್ಷನ್ 3, ವಿಭು ಬಕ್ರು. ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ಹಿರಿಯ ನ್ಯಾಯಮೂರ್ತಿ ವಿಭು ಬಕ್ರು ಅವರನ್ನ ನೇಮಕ ಮಾಡಲಾಗಿದೆ. ಈ ಹಿಂದೆ ಮುಖ್ಯ ನ್ಯಾಯಮೂರ್ತಿಯಾಗಿದ್ದಂತಹ NV Anjaria ಅವರು ಸುಪ್ರೀಂ ಕೋರ್ಟ್ಗೆ ಬಡ್ತಿ ಪಡೆದಿದ್ದರಿಂದ, ಪ್ರಮೋಷನ್ ಆಗಿದ್ದರಿಂದ ಈ ಸ್ಥಾನ ತೆರವಾಗಿತ್ತು. ಸುಪ್ರೀಂ ಕೋರ್ಟ್ ಕೊಲೀಜಿಯಂ ನ್ಯಾಯಮೂರ್ತಿ ವಿಭು ಬಕ್ರು ಅವರನ್ನ ಮುಖ್ಯ ನ್ಯಾಯಮೂರ್ತಿ ಅಥವಾ CJ chief justice ಸ್ಥಾನಕ್ಕೆ ನೇಮಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸನ್ನ ಮಾಡಿತ್ತು. ಈ ಶಿಫಾರಸಿನ ಮೇರೆಗೆ ಕೇಂದ್ರದ ಕಾನೂನು ಮತ್ತು ನ್ಯಾಯ ಇಲಾಖೆ ಈ ಒಂದು ಆದೇಶವನ್ನು ಹೊರಡಿಸಿದೆ. ಜುಲೈ 2025ರಲ್ಲಿ ರಾಷ್ಟ್ರೀಯ ವೈದ್ಯಕೀಯ ಆಯೋಗ ಅಥವಾ NMCಯ ಹೊಸ ಅಧ್ಯಕ್ಷರಾಗಿ ಯಾರನ್ನ ನೇಮಿಸಲಾಗಿದೆ? ಉತ್ತರ ಆಪ್ಷನ್ 3, ಡಾಕ್ಟರ್ ಅಭಿಜತ್ ಸೇಠ್. ಓಕೆ, ಅಭಿಜಿತ್ ಅಲ್ಲ, ಅಭಿಜತ್. ಜುಲೈ 2023ರಲ್ಲಿ ಡಾಕ್ಟರ್ ಅಭಿಜತ್ ಶೇಠ್ ಅವರನ್ನ ರಾಷ್ಟ್ರೀಯ ವೈದ್ಯಕೀಯ ಆಯೋಗ ಅಥವಾ NMCಯ ಹೊಸ ಅಧ್ಯಕ್ಷರನ್ನಾಗಿ ನೇಮಿಸಲಾಗಿದೆ. NMCಯು ಭಾರತದಲ್ಲಿ ವೈದ್ಯಕೀಯ ಶಿಕ್ಷಣ ಮತ್ತು ವೃತ್ತಿಯನ್ನ ನಿಯಂತ್ರಣ ಮಾಡುವಂತಹ ಒಂದು ಉನ್ನತ ಸಂಸ್ಥೆಯಾಗಿದೆ. ಇದನ್ನು 2019ರ NMC ಕಾಯ್ದೆ ಅಡಿಯಲ್ಲಿ ಭಾರತೀಯ ವೈದ್ಯಕೀಯ ಮಂಡಳಿ ಅಥವಾ MCI ಬದಲಿಗೆ ಇದನ್ನು ಸ್ಥಾಪಿಸಲಾಗಿದೆ. NMCಯು ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ಅಧೀನದಲ್ಲಿ ಕಾರ್ಯನಿರ್ವಹಿಸುವಂತಹ ಒಂದು ಶಾಸನಬದ್ಧ ಸಂಸ್ಥೆಯಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ, ಶಿಂಕನ್ಸೆನ್ ಎಂಬುದು ಯಾವ ದೇಶದ ಹೈ ಸ್ಪೀಡ್ ಬುಲೆಟ್ ರೈಲು ವ್ಯವಸ್ಥೆಯ ಹೆಸರಾಗಿದೆ? ಇದು ಯಾವ ದೇಶದ್ದು ಅಂತ ಪ್ರಶ್ನೆ ಕೇಳಲಾಗಿದೆ. ಉತ್ತರ ಆಪ್ಷನ್ 4, ಜಪಾನ್ ದೇಶ. ಮುಂದಿನ ಪೀಳಿಗೆಯ E10 Shinkansen bullet ರೈಲುಗಳು ಭಾರತ ಮತ್ತು ಜಪಾನ್ನಲ್ಲಿ ಏಕಕಾಲದಲ್ಲಿ ಪರಿಚಯಗೊಳ್ಳಲಿವೆ. ಭಾರತದಲ್ಲಿ ಈ ರೈಲುಗಳು 508 ಕಿಲೋಮೀಟರ್ ಮುಂಬೈ ಅಹಮದಾಬಾದ್ ಬುಲೆಟ್ ರೈಲು ಯೋಜನೆಯಲ್ಲಿ ಕಾರ್ಯನಿರ್ವಹಿಸಲಿವೆ. ಶಿಂಕನ್ಸೆನ್ ರೈಲುಗಳು ಜಪಾನ್ನ ವಿಶ್ವ ಪ್ರಸಿದ್ಧ ಹೈ ಸ್ಪೀಡ್ ಬುಲೆಟ್ ರೈಲುಗಳಾಗಿದ್ದು, ಅವುಗಳ ಅಸಾಧಾರಣ ಸುರಕ್ಷತೆ, ವೇಗ ಮತ್ತು ವಿಶ್ವಾಸಾರ್ಹತೆಗೆ ಹೆಸರುವಾಸಿಯಾಗಿವೆ.
ಈ ರೈಲು ವ್ಯವಸ್ಥೆಯು ಅತಿ ಹೆಚ್ಚು ಪ್ರಯಾಣಿಕರ ಸಂಖ್ಯೆ ಮತ್ತು ಹೆಚ್ಚಿನ ಆವರ್ತನದೊಂದಿಗೆ ವಿಶ್ವದ ಅತ್ಯಂತ ಸುರಕ್ಷಿತ ಹೈ ಸ್ಪೀಡ್ ಸಾರಿಗೆ ವ್ಯವಸ್ಥೆಗಳಲ್ಲಿ ಇದು ಒಂದಾಗಿದೆ. ಟೆಸ್ಲಾ ಭಾರತದ ಮೊದಲ ಶೋರೂಮ್ ಅನ್ನ ಎಲ್ಲಿ ತೆರೆದಿದೆ? ಉತ್ತರ ಆಪ್ಷನ್ 2, ಮುಂಬೈನಲ್ಲಿ. ಮುಂಬೈನ ಬಾಂದ್ರಾ ಕುರ್ಲಾ ಕಾಂಪ್ಲೆಕ್ಸ್ ಅಥವಾ BKCಯಲ್ಲಿರುವಂತಹ ಮೇಕರ್ ಮ್ಯಾಕ್ಸ್ ಸಿಟಿ ಮಾಲ್ನಲ್ಲಿ ಭಾರತದ ಮೊದಲ ಶೋರೂಮ್ ಅನ್ನು ತೆರೆಯುವ ಮೂಲಕ ಟೆಸ್ಲಾ ಒಂದು ಪ್ರಮುಖ ಮೈಲಿಗಲ್ಲನ್ನು ಸಾಧಿಸಿದೆ. ಟೆಸ್ಲಾ ಭಾರತದ ಬಿಡುಗಡೆಯಲ್ಲಿ ಎರಡು ಆಮದು ಮಾಡಿಕೊಂಡಿರುವಂತಹ ಮಾಡೆಲ್ ವೈ ರೂಪಾಂತರಗಳನ್ನು ತಂದಿದೆ. ಟೆಸ್ಲಾ ಬುಕಿಂಗ್ಗಳೊಂದಿಗೆ ವಾಲ್ ಕನೆಕ್ಟರ್ ಚಾರ್ಜರ್ ಅನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ ಮತ್ತು BKC ಮತ್ತು ನವಿ ಮುಂಬೈ ಸೇರಿದಂತೆ ಮುಂಬೈ ಮೆಟ್ರೋಪಾಲಿಟನ್ ಪ್ರದೇಶದಾದ್ಯಂತ 16 ಸೂಪರ್ ಚಾರ್ಜರ್ ಕೇಂದ್ರಗಳನ್ನು ಟೆಸ್ಲಾ ಸ್ಥಾಪಿಸಲಿದೆ. ಸೂಪರ್ ಚಾರ್ಜರ್ 15ರಿಂದ 20 ನಿಮಿಷಗಳಲ್ಲಿ ಈ ಒಂದು ಇಲೆಕ್ಟ್ರಿಕ್ ವಾಹನವನ್ನು ಚಾರ್ಜ್ ಮಾಡುತ್ತೆ. ಅದನ್ನೇ ನೀವು ಮನೆಗಳಲ್ಲಿ ಚಾರ್ಜ್ ಮಾಡಿದರೆ ಸುಮಾರು 7 ಗಂಟೆಗಳಷ್ಟು ಟೈಮ್ ತಗೊಳ್ಳುತ್ತೆ. ಭಾರತದ ಹಗುರವಾದ ಸಕ್ರಿಯ ವೀಲ್ ಚೇರ್ YD1 ಅನ್ನ ಯಾವ ಸಂಸ್ಥೆ ತಯಾರಿಸಿದೆ? ಉತ್ತರ ಆಪ್ಷನ್ 1, IIT Madras. IIT Madras ಇತ್ತೀಚೆಗೆ YD1 ಎಂಬ ಭಾರತದ ಅತ್ಯಂತ ಹಗುರವಾದ ಸಕ್ರಿಯ ವೀಲ್ ಚೇರ್ ಅನ್ನು ಬಿಡುಗಡೆ ಮಾಡಿದೆ. ಇದು ಭಾರತದಲ್ಲಿಯೇ ಮೊದಲ ಬಾರಿಗೆ ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಲಾಗಿರುವಂತಹ, ನಿಖರವಾಗಿ ನಿರ್ಮಿತವಾಗಿರುವಂತಹ monotube rigid frame wheel chair ಆಗಿದೆ. IIT ಮದ್ರಾಸ್ನ TTK Centre for Rehabilitation Research and Device Development ಅಥವಾ R2D2 ಮತ್ತು ಥ್ರೈವ್ ಮೊಬಿಲಿಟಿ ಸ್ಟಾರ್ಟಪ್ ಇದನ್ನು ಜಂಟಿಯಾಗಿ ಅಭಿವೃದ್ಧಿಪಡಿಸಿವೆ. ಈ ವೀಲ್ ಚೇರ್ ಕೈಗೆಟುಕುವ ಬೆಲೆಯಲ್ಲಿ ಉತ್ತಮ ಕಾರ್ಯಕ್ಷಮತೆಯ ಚಲನಶೀಲತೆಯನ್ನು ಒದಗಿಸುವ ಮತ್ತು ದುಬಾರಿ ಆಮದುಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುವ ಗುರಿಯನ್ನು ಹೊಂದಿದೆ. ಕೃಷಿ ಮತ್ತು ಸಂಬಂಧಿತ ವಲಯಗಳ ಮೇಲೆ ಮಾತ್ರ ಕೇಂದ್ರೀಕರಿಸುವ ಇತ್ತೀಚೆಗೆ ಅನುಮೋದಿಸಲಾಗಿರುವಂತಹ ಒಂದು ಯೋಜನೆಯ ಹೆಸರೇನು? ಉತ್ತರ ಆಪ್ಷನ್ 2, ಪ್ರಧಾನಮಂತ್ರಿ ಧನ್ ಧಾನ್ಯ ಕೃಷಿ ಯೋಜನೆ. ಇತ್ತೀಚೆಗೆ ಪ್ರಧಾನಮಂತ್ರಿ ಮೋದಿಯವರ ನೇತೃತ್ವದ ಕೇಂದ್ರ ಸಚಿವ ಸಂಪುಟವು ಪ್ರಧಾನಮಂತ್ರಿ ಧನ ಧಾನ್ಯ ಕೃಷಿ ಯೋಜನೆಗೆ ಅನುಮೋದನೆ ನೀಡಿದೆ. ಕೃಷಿ ಮತ್ತು ಸಂಬಂಧಿತ ಕ್ಷೇತ್ರಗಳ ಮೇಲೆ ಮಾತ್ರ ಕೇಂದ್ರೀಕರಿಸಿರುವ ಮೊದಲ ಯೋಜನೆ ಇದಾಗಿದೆ. ಈ ಮಹತ್ವದ ಯೋಜನೆಯು ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸುವುದು, ಬೆಳೆ ವೈವಿಧ್ಯೀಕರಣವನ್ನು ಉತ್ತೇಜಿಸುವುದು, ಸುಸ್ಥಿರ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಳ್ಳುವುದು, ಸುಧಾರಿತ ಸಂಗ್ರಹಣಾ ವ್ಯವಸ್ಥೆಗಳನ್ನು ರೂಪಿಸುವುದು, ನೀರಾವರಿ ಸೌಲಭ್ಯಗಳನ್ನು ವಿಸ್ತರಿಸುವುದು ಮತ್ತು ರೈತರಿಗೆ ಸುಲಭವಾಗಿ ಸಾಲ ಲಭ್ಯವಾಗುವಂತೆ ಮಾಡುವುದು ಸೇರಿದಂತೆ ಹಲವು ಮಹತ್ವದ ಗುರಿಗಳನ್ನು ಈ ಒಂದು ಪ್ರಧಾನಮಂತ್ರಿ ಧನ ಧಾನ್ಯ ಕೃಷಿ ಯೋಜನೆ ಹೊಂದಿದೆ.
ಈ ಯೋಜನೆಯನ್ನ 11 ವಿಭಿನ್ನ ಕೇಂದ್ರ ಇಲಾಖೆಗಳು ಹಾಗೂ ರಾಜ್ಯ ಮತ್ತು ಖಾಸಗಿ ಸಹಭಾಗಿತ್ವದೊಂದಿಗೆ ಒಟ್ಟು 36 ಅಸ್ತಿತ್ವದಲ್ಲಿರುವಂತಹ ಯೋಜನೆಗಳನ್ನು ಒಟ್ಟುಗೂಡಿಸುವ ಮೂಲಕ ಇದನ್ನು ಕಾರ್ಯಗತಗೊಳಿಸಲಾಗುವುದು. ಕಡಿಮೆ ಉತ್ಪಾದಕತೆ, ಕಡಿಮೆ ಬೆಳೆ ತೀವ್ರತೆ ಮತ್ತು ಕಡಿಮೆ ಸಾಲ ವಿತರಣೆ ಇರುವ ಮಾನದಂಡಗಳ ಆಧಾರದ ಮೇಲೆ ದೇಶದ 100 ಜಿಲ್ಲೆಗಳನ್ನು ಈ ಯೋಜನೆಗಾಗಿ ಆಯ್ಕೆ ಮಾಡಲಾಗಿದೆ. ಈ ಮೂಲಕ ಆಯ್ದ ಜಿಲ್ಲೆಗಳಲ್ಲಿ ಕೃಷಿ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಒತ್ತನ್ನು ನೀಡಲಾಗುವುದು. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬರುವಂತಹ ಆಸ್ಪರ್ಜಿಲೋಸಿಸ್ ಕಾಯಿಲೆಯು ಯಾವ ಏಜೆಂಟ್ನಿಂದ ಉಂಟಾಗುತ್ತದೆ? ಉತ್ತರ ಆಪ್ಷನ್ 3 ಶಿಲೀಂಧ್ರ. ಇತ್ತೀಚೆಗೆ ಕೊಲಂಬಾ ಲಿವಿಯಾ ಎಂದು ಕರೆಯಲ್ಪಡುವಂತಹ ನೀಲಿ ರಾಕ್ ಪಾರಿವಾಳಗಳು ಆಸ್ಪರ್ಜಿಲೋಸಿಸ್ ಎಂಬ ಶಿಲೀಂಧ್ರ ಸೋಂಕನ್ನು ಹರಡುವ ಬಗ್ಗೆ ಕಳವಳ ವ್ಯಕ್ತವಾಗಿವೆ. ಆಸ್ಪರ್ಜಿಲೋಸಿಸ್ ಎಂಬುದು ಆಸ್ಪರ್ಜಿಲಸ್ ಎಂಬ ಮೋಲ್ಡ್ ಅಥವಾ ಅಚ್ಚು ಕುಲದಿಂದ ಉಂಟಾಗುವಂತಹ ಒಂದು ಸೋಂಕಾಗಿದೆ. ಈ ಕುಲದಲ್ಲಿ ಹಲವು ಜಾತಿಗಳಿದ್ರೂ ಕೂಡ ಆಸ್ಪರ್ಜಿಲಸ್ ಫ್ಯೂಮಿಗಾಟಸ್ ಎಂಬ ಶಿಲೀಂಧ್ರವೇ ಸಾಮಾನ್ಯವಾಗಿ ಈ ಸೋಂಕಿಗೆ ಕಾರಣ ಆಗುತ್ತೆ. ಈ ಮೋಲ್ಡ್ ಗಾಳಿಯಲ್ಲಿ ಸಣ್ಣ ಬೀಜಕಗಳನ್ನು ಬಿಡುಗಡೆ ಮಾಡುತ್ತೆ. ಈ ಬೀಜಕಗಳನ್ನು ದೊಡ್ಡ ಪ್ರಮಾಣದಲ್ಲಿ ಉಸಿರಾಡಿದಾಗ ವಿಶೇಷವಾಗಿ ದುರ್ಬಲ ರೋಗ ನಿರೋಧಕ ಶಕ್ತಿ ಅಥವಾ ಶ್ವಾಸಕೋಶದ ಸಮಸ್ಯೆಗಳಿರುವ ವ್ಯಕ್ತಿಗಳಲ್ಲಿ ಉಸಿರಾಟದ ಕಾಯಿಲೆಗಳು ಕಾಣಿಸಿಕೊಳ್ಳಬಹುದು. ಆಸ್ಪರ್ಜಿಲೋಸಿಸ್ ಸಾಂಕ್ರಾಮಿಕ ರೋಗ ಅಲ್ಲ, ಆದರೆ ಇದು ವ್ಯಕ್ತಿಯಿಂದ ವ್ಯಕ್ತಿಗೆ ನೇರವಾಗಿ ಹರಡುವುದಿಲ್ಲ. 57ನೇ ಅಂತಾರಾಷ್ಟ್ರೀಯ ರಸಾಯನಶಾಸ್ತ್ರ ಒಲಿಂಪಿಯಾಡ್ ಅಥವಾ ICHO 2025ರಲ್ಲಿ ಭಾರತ ಎಷ್ಟು ಚಿನ್ನವನ್ನು ಗೆದ್ದುಕೊಂಡಿದೆ? ಉತ್ತರ ಆಪ್ಷನ್ 1 2 ಚಿನ್ನ. UAE ದುಬೈನಲ್ಲಿ ನಡೆದಿರುವಂತಹ 57ನೇ ಅಂತಾರಾಷ್ಟ್ರೀಯ ರಸಾಯನಶಾಸ್ತ್ರ ಒಲಿಂಪಿಯಾಡ್ ICHO 2025ರಲ್ಲಿ ಭಾರತ 2 ಚಿನ್ನ ಮತ್ತು 2 ಬೆಳ್ಳಿ ಪದಕಗಳನ್ನು ಗೆಲ್ಲುವ ಮೂಲಕ ವಿಜ್ಞಾನ ಶಿಕ್ಷಣದಲ್ಲಿ ತನ್ನ ಬಲವಾದ ಅಡಿಪಾಯವನ್ನು ಮತ್ತೊಮ್ಮೆ ಸಾಬೀತು ಮಾಡಿದೆ. ಈ ಸಾಧನೆಯೊಂದಿಗೆ ಭಾಗವಹಿಸುವ 90 ದೇಶಗಳಲ್ಲಿ ಭಾರತವು ಜಾಗತಿಕವಾಗಿ 6ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಅಂತಾರಾಷ್ಟ್ರೀಯ ರಸಾಯನಶಾಸ್ತ್ರ ಒಲಿಂಪಿಯಾಡ್ ವಾರ್ಷಿಕ ಜಾಗತಿಕ ಸ್ಪರ್ಧೆಯಾಗಿದ್ದು, ಇದು ಪ್ರಪಂಚದಾದ್ಯಂತ ಕೆಲವು ಉಜ್ವಲ ಪ್ರೌಢಶಾಲಾ ವಿದ್ಯಾರ್ಥಿಗಳನ್ನು ರಸಾಯನಶಾಸ್ತ್ರದಲ್ಲಿ ಅವರ ಸೈದ್ಧಾಂತಿಕ ಜ್ಞಾನ ಮತ್ತು ಪ್ರಾಯೋಗಿಕ ಕೌಶಲ್ಯಗಳನ್ನು ಪರೀಕ್ಷೆ ಮಾಡಲು ಇವರನ್ನು ಒಟ್ಟುಗೂಡಿಸುತ್ತೆ. ರಾಷ್ಟ್ರೀಯ ಆಯ್ಕೆ ಮತ್ತು ತರಬೇತಿಯನ್ನು ಮುಂಬೈನ Tata Institute of Fundamental Research ಅಥವಾ TIFRನ ಭಾಗವಾಗಿರುವಂತಹ Homi Bhabha Centre for Science Education ನಡೆಸುತ್ತೆ. ಜುಲೈ 5ರಿಂದ 14ರವರೆಗೆ ದುಬೈನಲ್ಲಿ ನಡೆದಿರುವಂತಹ ಈ ಕಾರ್ಯಕ್ರಮದಲ್ಲಿ 90 ದೇಶಗಳ 354 ವಿದ್ಯಾರ್ಥಿಗಳು ಭಾಗವಹಿಸಿದರು. ಪ್ರಧಾನಮಂತ್ರಿ ವಿರಾಸತ್ ಕಾ ಸಂವರ್ಧನ್ ಅಥವಾ PM Vikas ಯೋಜನೆಯನ್ನ ಯಾವ ಸಚಿವಾಲಯ ಪ್ರಾರಂಭಿಸಿದೆ?
ಉತ್ತರ ಆಪ್ಷನ್ 4, ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯ ಅಥವಾ ಮಿನಿಸ್ಟ್ರಿ ಆಫ್ ಮೈನಾರಿಟಿ ಅಫೇರ್ಸ್. 17 ಜುಲೈ 2025ರಂದು ಕೊಟ್ಟಾಯಂನ ಭಾರತೀಯ ಮಾಹಿತಿ ತಂತ್ರಜ್ಞಾನ ಸಂಸ್ಥೆ IIITಯಲ್ಲಿ ಪ್ರಧಾನಮಂತ್ರಿ ವಿರಾಸತ್ ಕಾ ಸಂವರ್ಧನ್ ಅಥವಾ PM Vikas ಯೋಜನೆಯಡಿ ಹೊಸ ಕೌಶಲ್ಯ ತರಬೇತಿ ಮತ್ತು ಮಹಿಳಾ ಉದ್ಯಮಶೀಲತಾ ಯೋಜನೆಯನ್ನ ಅನಾವರಣಗೊಳಿಸಲಾಗಿದೆ. ಈ ಕಾರ್ಯಕ್ರಮದ ಮುಖ್ಯ ಗುರಿ ಏನಂದ್ರೆ, ಕೇರಳದಲ್ಲಿ 450 ಅಲ್ಪಸಂಖ್ಯಾತ ಅಭ್ಯರ್ಥಿಗಳಿಗೆ ಭವಿಷ್ಯದ ಅಗತ್ಯಗಳಿಗೆ ತಕ್ಕಂತೆ ಕೌಶಲ್ಯಗಳನ್ನು ಮತ್ತು ಉದ್ಯಮಶೀಲತೆ ಸಾಮರ್ಥ್ಯಗಳನ್ನು ಒದಗಿಸುವುದಾಗಿದೆ. PM Vikas ಯೋಜನೆಯು ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯವು ಜಾರಿಗೆ ತಂದಿರುವಂತಹ ಕೇಂದ್ರ ವಲಯದ ಉಪಕ್ರಮವಾಗಿದೆ. ಇದು ವಿಶೇಷವಾಗಿ ಅಲ್ಪಸಂಖ್ಯಾತರು ಮತ್ತು ಕುಶಲಕರ್ಮಿ ಸಮುದಾಯಗಳಲ್ಲಿ ಕೌಶಲ್ಯ ಅಭಿವೃದ್ಧಿ, ನಾಯಕತ್ವ ಮತ್ತು ಉದ್ಯಮಶೀಲತಾ ತರಬೇತಿಯನ್ನು ಉತ್ತೇಜಿಸುವುದರ ಮೇಲೆ ಕೇಂದ್ರೀಕರಿಸುತ್ತೆ. ಮಹಿಳಾ ಹಾಕಿ ವಿಭಾಗದಲ್ಲಿ 2024-25ರ ಪಾಲಿಗ್ರಾಸ್ ಮ್ಯಾಜಿಕ್ ಸ್ಕಿಲ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಉತ್ತರ ಆಪ್ಷನ್ 4, ದೀಪಿಕಾ. ಭಾರತೀಯ ಮಹಿಳಾ ಹಾಕಿ ಆಟಗಾರ್ತಿ ದೀಪಿಕಾ 2024-25ನೇ ಸಾಲಿನ ಪಾಲಿಗ್ರಾಸ್ ಮ್ಯಾಜಿಕ್ ಸ್ಕಿಲ್ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ನೆದರ್ಲ್ಯಾಂಡ್ಸ್ ವಿರುದ್ಧದ FIH ಅಥವಾ ಫೆಡರೇಷನ್ ಇಂಟರ್ನ್ಯಾಷನಲ್ ಡಿ ಹಾಕಿ ಇದರ ಒಂದು ಪ್ರೋ ಲೀಗ್ ಪಂದ್ಯಾವಳಿಯಲ್ಲಿ ಅವರು ಗಳಿಸಿರುವಂತಹ ಅಸಾಮಾನ್ಯ ಗೋಲ್ಗಾಗಿ ಈ ಪ್ರಶಸ್ತಿಯು ಅವರಿಗೆ ಲಭಿಸಿದೆ. ಈ ಪ್ರಶಸ್ತಿಯು ಹಾಕಿ ಕ್ರೀಡೆಯಲ್ಲಿನ ವೈಯಕ್ತಿಕ ಕುಶಲತೆ ಮತ್ತು ಅದ್ಭುತ ಕ್ಷಣಗಳನ್ನು ಗೌರವಿಸುತ್ತೆ. ದೀಪಿಕಾ ಅವರ ಈ ವಿಶಿಷ್ಟ ಗೋಲು ಫೆಬ್ರವರಿ 2025ರಲ್ಲಿ ಭುವನೇಶ್ವರದ ಕಳಿಂಗ ಕ್ರೀಡಾಂಗಣದಲ್ಲಿ ನಡೆದಿರುವಂತಹ ಪಂದ್ಯದಲ್ಲಿ ಮೂಡಿಬಂದಿತ್ತು. ಇನ್ನು ಪುರುಷರ ವಿಭಾಗದಲ್ಲಿ ಬೆಲ್ಜಿಯಂನ ವಿಕ್ಟರ್ ವೆಗ್ನೇಜ್ ಸ್ಪೇನ್ ವಿರುದ್ಧದ ತಂಡದ ಗೋಲಿಗೆ ಕಾರಣವಾದ ಅವರ ಅದ್ಭುತ ಮಿಡ್ ಫೀಲ್ಡ್ ಆಟಕ್ಕಾಗಿ ವಿಕ್ಟರ್ ವೆಗ್ನೇಜ್ ಪಡೆದುಕೊಂಡಿದ್ದಾರೆ. ಭಾರತದ ಮೊದಲ ಜಲ ತಂತ್ರಜ್ಞಾನ ಉದ್ಯಾನವನ ಅಕ್ವಾಟೆಕ್ ಪಾರ್ಕ್ ಅನ್ನು ಎಲ್ಲಿ ಉದ್ಘಾಟಿಸಲಾಗಿದೆ? ಉತ್ತರ ಆಪ್ಷನ್ 3, ಅಸ್ಸಾಂನಲ್ಲಿ. ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಇತ್ತೀಚೆಗೆ ಬಾಗಿಬರಿ ಸೋನಾಪುರದಲ್ಲಿ ಅಕ್ವಾಟೆಕ್ ಪಾರ್ಕ್ ಎಂಬ ಹೊಸ ಹೆಸರಿನ ಒಂದು ಭಾರತದ ಮೊದಲ ಜಲ ತಂತ್ರಜ್ಞಾನ ಉದ್ಯಾನವನವನ್ನು ಉದ್ಘಾಟಿಸಿದ್ದಾರೆ. ಇದು ಕೊಲಾಂಗ್ ಕಪಿಲಿ ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಅಥವಾ ನಬಾರ್ಡ್, ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ ICAR, ಕೇಂದ್ರೀಯ ಸಿಹಿ ನೀರಿನ ಜಲಚರ ಸಾಕಣೆ ಸಂಸ್ಥೆ CIFA, ಮೀನುಗಾರಿಕೆ ಇಲಾಖೆ ಮತ್ತು ಸೆಲ್ಕೋ ಫೌಂಡೇಶನ್ಗಳ ಒಂದು ಜಂಟಿ ಪ್ರಯತ್ನದ ಒಂದು ಭಾಗವಾಗಿದೆ. ಅಸ್ಸಾಂನಲ್ಲಿ ಇಂತಹ ಪ್ರಯತ್ನ ಇದೇ ಮೊದಲಾಗಿದ್ದು, ಇದು ಅಕ್ವಾಫೋನಿಕ್ಸ್, ಬಯೋಫ್ಲಾಕ್ ವ್ಯವಸ್ಥೆ, ಅಲಂಕಾರಿಕ ಮೀನು ಸಂತಾನೋತ್ಪತ್ತಿ ಮತ್ತು ಆಧುನಿಕ ಮೀನು ಉತ್ಪಾದನೆಯಂತಹ ಸುಧಾರಿತ ಮೀನುಗಾರಿಕೆ ತಂತ್ರಜ್ಞಾನಗಳನ್ನು ಇದು ಪ್ರದರ್ಶನ ಮಾಡುತ್ತೆ. ಈ ಉದ್ಯಾನವನದ ಮುಖ್ಯ ಉದ್ದೇಶ ಏನೆಂದರೆ, ಮೀನು ರೈತರಿಗೆ ಆಧುನಿಕ ಜ್ಞಾನ ಮತ್ತು ತಂತ್ರಜ್ಞಾನದೊಂದಿಗೆ ಸಬಲೀಕರಣಗೊಳಿಸಿ ಅವರ ಆದಾಯವನ್ನು ಹೆಚ್ಚಿಸುವುದಾಗಿದೆ. ಭಾರತದ ಮೊದಲ ಬುಡಕಟ್ಟು ಜೀನೋಮ್ ಅನುಕ್ರಮ ಯೋಜನೆಯನ್ನು ಪ್ರಾರಂಭಿಸಿರುವಂತಹ ರಾಜ್ಯ ಯಾವುದು?
ಉತ್ತರ ಆಪ್ಷನ್ 1, ಗುಜರಾತ್. ಜೀನೋಮ್ ಅನುಕ್ರಮ ಅಂದ್ರೇನು? ಜೀನೋಮ್ ಅನುಕ್ರಮ ಅಂದ್ರೆ ಜೀನೋಮ್ ಸೀಕ್ವೆನ್ಸಿಂಗ್ ಅಂತ ಇಂಗ್ಲಿಷಲ್ಲಿ ಕರೀತಾರೆ. ಬುಡಕಟ್ಟು ಜೀನೋಮ್ ಅನುಕ್ರಮ ಅಥವಾ ಜೀನೋಮ್ ಸೀಕ್ವೆನ್ಸಿಂಗ್ ಯೋಜನೆಯನ್ನು ಪ್ರಾರಂಭಿಸಿರುವಂತಹ ಮೊದಲ ಭಾರತೀಯ ರಾಜ್ಯ ಗುಜರಾತ್. ಈ ಯೋಜನೆಯು ಆನುವಂಶಿಕ ಸಂಶೋಧನೆಯ ಮೂಲಕ ಬುಡಕಟ್ಟು ಸಮುದಾಯಗಳಿಗೆ ಆರೋಗ್ಯ ಸೇವೆಯನ್ನು ಸುಧಾರಿಸುವ ಗುರಿಯನ್ನು ಹೊಂದಲಾಗಿದೆ. ಇದು ಸಿಕಲ್ ಸೆಲ್ ಅನೇಮಿಯಾ ಮತ್ತು ಥಲಸೇಮಿಯಾದಂತಹ ಆನುವಂಶಿಕ ಕಾಯಿಲೆಗಳನ್ನು ಮುಂಚೆಯೇ ಪತ್ತೆ ಹಚ್ಚುವುದರ ಮೇಲೆ ಕೇಂದ್ರೀಕರಿಸುತ್ತೆ. ಗುಜರಾತ್ ಜೈವಿಕ ತಂತ್ರಜ್ಞಾನ ಸಂಶೋಧನಾ ಕೇಂದ್ರ GBRC ಈ ಉಪಕ್ರಮದ ಅನುಷ್ಠಾನ ಸಂಸ್ಥೆಯಾಗಿದೆ. 2000 ಬುಡಕಟ್ಟು ವ್ಯಕ್ತಿಗಳ ಜೀನೋಮ್ಗಳನ್ನು ಅನುಕ್ರಮಗೊಳಿಸುವುದು ಮತ್ತು ಡೇಟಾಬೇಸ್ ಅನ್ನು ರಚಿಸುವುದು ಇದರ ಗುರಿಯಾಗಿದೆ. ಇದು ಬುಡಕಟ್ಟು ಜನಾಂಗದವರಿಗೆ ವೈಯಕ್ತಿಕಗೊಳಿಸಿದ ಔಷಧ ಮತ್ತು ಉದ್ದೇಶಿತ ಚಿಕಿತ್ಸೆಗಳ ಅಭಿವೃದ್ಧಿಗೆ ಅನುವು ಮಾಡಿಕೊಡುತ್ತೆ. ಈ ಯೋಜನೆಯ ಅನುಷ್ಠಾನದ ಜವಾಬ್ದಾರಿಯನ್ನ ಗುಜರಾತ್ ಜೈವಿಕ ತಂತ್ರಜ್ಞಾನ ಸಂಶೋಧನಾ ಕೇಂದ್ರ GBRC ವಹಿಸಿಕೊಂಡಿದೆ. ಇತ್ತೀಚೆಗೆ ಸಂರಕ್ಷಣಾ ಜಾಗೃತಿಯೊಂದಿಗೆ ವಿಶ್ವ ಹಾವು ದಿನವನ್ನ ಎಲ್ಲಿ ಆಚರಿಸಲಾಯಿತು? ಉತ್ತರ ಆಪ್ಷನ್ 2, ಬೆಂಗಳೂರಿನಲ್ಲಿ. ಜುಲೈ 16ರಂದು ವಿಶ್ವ ಹಾವುಗಳ ದಿನಾಚರಣೆಯನ್ನು ಆಚರಿಸಲಾಗ್ತಾ ಇದೆ. ಬೆಂಗಳೂರಿನ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ಆಚರಿಸಲಾಯಿತು. ಈ ಕಾರ್ಯಕ್ರಮವು ಇಂಡಿಯಾ ಪೋಸ್ಟ್, ಕಳಿಂಗ ಫೌಂಡೇಶನ್ ಮತ್ತು ವನ್ಯಜೀವಿ ರಕ್ಷಣಾ ಮತ್ತು ಪುನರ್ವಸತಿ ಕೇಂದ್ರದ ನಡುವಿನ ಒಂದು ಸಹಯೋಗ ಆಗಿತ್ತು. ಮಾನವ ಹಾವು ಮುಖಾಮುಖಿಯಾಗುವುದನ್ನು ಕಡಿಮೆ ಮಾಡುವುದು ಮತ್ತು ಹಾವುಗಳ ಬಗ್ಗೆ ಇರುವ ಕಟ್ಟು ಕಥೆಗಳನ್ನು ಹೋಗಲಾಡಿಸುವುದು ಇದರ ಮುಖ್ಯ ಉದ್ದೇಶವಾಗಿತ್ತು. ಹಾವಿನ ವಿಷಯದ ಬಗ್ಗೆ ಒಂದು ಪೋಸ್ಟ್ ಕಾರ್ಡ್ಗಳನ್ನು ಬಿಡುಗಡೆ ಮಾಡಲಾಯಿತು. ವಿಷಯ ಅಲ್ಲ, ವಿಷಯ ಹಾವಿನ ಬಗ್ಗೆ ಪೋಸ್ಟ್ ಕಾರ್ಡ್ಗಳನ್ನು, ಅಂಚೆ ಚೀಟಿಗಳನ್ನು ಬಿಡುಗಡೆ ಮಾಡಲಾಗಿದೆ. ಭಾರತೀಯ ಸೇನೆಯು 15,000 ಅಡಿ ಎತ್ತರದಲ್ಲಿ ಆಕಾಶ್ ಪ್ರೈಮ್ ವಾಯು ರಕ್ಷಣಾ ಕ್ಷಿಪಣಿ ವ್ಯವಸ್ಥೆಯನ್ನು ಯಶಸ್ವಿಯಾಗಿ ಎಲ್ಲಿ ಪರೀಕ್ಷೆ ಮಾಡಿದೆ? ಉತ್ತರ ಆಪ್ಷನ್ 4, ಲಡಾಖ್ನಲ್ಲಿ. ಭಾರತದ ಸ್ಥಳೀಯ ರಕ್ಷಣಾ ಸಾಮರ್ಥ್ಯಗಳಿಗೆ ಪ್ರಮುಖ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಭಾರತೀಯ ಸೇನೆಯು ಲಡಾಖ್ನಲ್ಲಿ 15,000 ಅಡಿ ಎತ್ತರದಲ್ಲಿ ಆಕಾಶ್ ಪ್ರೈಮ್ ವಾಯು ರಕ್ಷಣಾ ಕ್ಷಿಪಣಿ ವ್ಯವಸ್ಥೆಯನ್ನು ಯಶಸ್ವಿಯಾಗಿ ಪರೀಕ್ಷೆ ಮಾಡಿದೆ. ಆಕಾಶ್ ಪ್ರೈಮ್ ಎಂಬುದು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಅಭಿವೃದ್ಧಿಪಡಿಸಿರುವ ಮೂಲ ಆಕಾಶ್ ಕ್ಷಿಪಣಿಯ ಮೇಲ್ಮೈಯಿಂದ ಆಕಾಶಕ್ಕೆ ಚಿಮ್ಮುವ ಕ್ಷಿಪಣಿ ವ್ಯವಸ್ಥೆಯ ಮುಂದುವರೆದಿರುವಂತಹ ಒಂದು ರೂಪಾಂತರವಾಗಿದೆ. ಮಧ್ಯಮ ಶ್ರೇಣಿಯ ವಾಯು ರಕ್ಷಣೆಗಾಗಿ ವಿನ್ಯಾಸಗೊಳಿಸಲಾಗಿರುವಂತಹ ಆಕಾಶ್ ವ್ಯವಸ್ಥೆಯನ್ನ ಭಾರತೀಯ ಸೇನೆ ಮತ್ತು ವಾಯುಪಡೆ ಎರಡು ವೈಮಾನಿಕ ಬೆದರಿಕೆಗಳಿಂದ ರಕ್ಷಿಸಲು ವಿಶೇಷವಾಗಿ ಪಾಕಿಸ್ತಾನ ಮತ್ತು ಚೀನಾದ ಗಡಿ ಪ್ರದೇಶಗಳಲ್ಲಿ ವ್ಯಾಪಕವಾಗಿ ಇವುಗಳನ್ನು ನಿಯೋಜನೆ ಮಾಡಲಾಗಿದೆ. ಹೊಸ ಆವೃತ್ತಿ ಆಕಾಶ್ ಪ್ರೈಮ್ ನಿಖರವಾದ ಗುರಿ ಮತ್ತು ಹೆಚ್ಚಿನ ಎತ್ತರದ ಕಾರ್ಯಾಚರಣೆಗಳನ್ನು ಸಂಯೋಜಿಸುವ ಮೂಲಕ ಭಾರತದ ವಾಯು ರಕ್ಷಣೆಯನ್ನು ಹೆಚ್ಚಳ ಮಾಡುತ್ತೆ. ಈ ಕಾರ್ಯಾಚರಣೆಯ ಸನ್ನದ್ಧತೆಯು ಎತ್ತರದ ಸಂಘರ್ಷಗಳಲ್ಲಿ ವಿಶೇಷವಾಗಿ ವಾಸ್ತವಿಕ ನಿಯಂತ್ರಣ ರೇಖೆ LAC ಮತ್ತು ನಿಯಂತ್ರಣ ರೇಖೆ LOCಗಳ ಒಂದು ಗಡಿ ಉದ್ದಕ್ಕೂ ಭಾರತದ ಸನ್ನದ್ಧತೆಯನ್ನು ಹೆಚ್ಚಳ ಮಾಡುತ್ತೆ.
ಆಕಾಶ್ ಪ್ರೈಮ್ ವ್ಯವಸ್ಥೆಯನ್ನ ಈ ಹಿಂದೆ ಪಾಕಿಸ್ತಾನದಿಂದ ಡ್ರೋನ್ ದಾಳಿ ಮತ್ತು ಕದನ ವಿರಾಮ ಉಲ್ಲಂಘನೆಗಳನ್ನು ತಟಸ್ಥಗೊಳಿಸುವ ಗುರಿಯನ್ನು ಹೊಂದಿರುವ ಭಾರತೀಯ ಸೇನೆಯ ಕಾರ್ಯತಂತ್ರದ ಕಾರ್ಯಾಚರಣೆಯಾಗಿರುವಂತಹ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ನಿಯೋಜನೆ ಮಾಡಲಾಗಿತ್ತು. 2025ರ ಮೇ 8, 9 ನಡೆದಿರುವಂತಹ ಈ ಕಾರ್ಯಾಚರಣೆಯಲ್ಲಿ 50ಕ್ಕೂ ಹೆಚ್ಚು ಡ್ರೋನ್ಗಳನ್ನು ನಾಶಪಡಿಸಲಾಯಿತು ಮತ್ತು ಆಕಾಶ್ ಪ್ರೈಮ್ ಸಂಘಟಿತ ಆಕ್ರಮಣವನ್ನು ಹಿಮ್ಮೆಟ್ಟಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿತ್ತು. ಸಂವಹನ ಉಪಗ್ರಹ ಡ್ರೋರ್ 1 ಅನ್ನ ಯಾವ ದೇಶ ಉಡಾವಣೆ ಮಾಡಿದೆ? ಉತ್ತರ ಆಪ್ಷನ್ 2, ಇಸ್ರೇಲ್ ದೇಶ. 14 ಜುಲೈ 2025ರಂದು ಇಸ್ರೇಲ್ ತನ್ನ ಮೊದಲ ಸಂಪೂರ್ಣ ಸರ್ಕಾರಿ ಅನುದಾನಿತ ಮತ್ತು ದೇಶೀಯವಾಗಿ ನಿರ್ಮಿಸಲಾಗಿರುವಂತಹ ಕಮ್ಯುನಿಕೇಷನ್ ಸ್ಯಾಟಲೈಟ್ ಅಥವಾ ಸಂವಹನ ಉಪಗ್ರಹವಾಗಿರುವಂತಹ ಡ್ರೋರ್ 1 ಅನ್ನ ಯಶಸ್ವಿಯಾಗಿ ಉಡಾವಣೆ ಮಾಡಿದೆ. ಫ್ಲೋರಿಡಾದ ಕೇಪ್ ಕೆನವೆರಲ್ ಬಾಹ್ಯಾಕಾಶ ಕೇಂದ್ರದಿಂದ ಸ್ಪೇಸ್ ಎಕ್ಸ್ ಫಾಲ್ಕನ್ 9 ರಾಕೆಟ್ ಮೂಲಕ ಇದನ್ನು ಉಡಾವಣೆ ಮಾಡಲಾಗಿದೆ. ಡ್ರೋರ್ 1 ಇಸ್ರೇಲ್ನ ಅತ್ಯಂತ ಮುಂದುವರಿದ ಭೂಸ್ಥಿರ ಉಪಗ್ರಹವಾಗಿದ್ದು, ಇದನ್ನು ಸಂಪೂರ್ಣವಾಗಿ ಒಂದು ಇಸ್ರೇಲ್ನ ಸ್ಥಳೀಯ ತಂತ್ರಜ್ಞಾನಗಳನ್ನು ಬಳಸಿ ನಿರ್ಮಾಣ ಮಾಡಲಾಗಿದೆ. ಈ ಉಪಗ್ರಹವು ಸುಮಾರು 4.5 ಟನ್ಗಳಷ್ಟು ತೂಕ ಇದ್ದು 17.8 ಮೀಟರ್ಗಳಷ್ಟು ವ್ಯಾಪಿಸಿದೆ. ಮುಂದಿನ 15 ವರ್ಷಗಳವರೆಗೆ ಇಸ್ರೇಲ್ನ ಸಂವಹನ ಅಗತ್ಯಗಳನ್ನು ಪೂರೈಸುವ ಸಾಮರ್ಥ್ಯವನ್ನು ಇದು ಹೊಂದಿದೆ. ಭೂಮಿಯಿಂದ 36,000 ಕಿಲೋಮೀಟರ್ ದೂರದಲ್ಲಿ ಪರಿಭ್ರಮಿಸುವ ಡ್ರೋರ್ 1 ಇಸ್ರೇಲ್ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶಗಳಿಗೆ ನಿರಂತರ ಸಂವಹನ ವ್ಯಾಪ್ತಿಯನ್ನು ಒದಗಿಸುತ್ತದೆ. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡಿರುವಂತಹ ಸೆನೆಮಾಸ್ಪಿಸ್ ಬ್ರಹ್ಮಪುತ್ರ ಯಾವ ಜಾತಿಗೆ ಸೇರಿದೆ? ಉತ್ತರ ಆಪ್ಷನ್ 4, ಗೆಕ್ಕೋ ಜಾತಿಗೆ ಸೇರಿದೆ. ಅಸ್ಸಾಂನ ಬ್ರಹ್ಮಪುತ್ರ ನದಿಯ ಉತ್ತರ ದಂಡೆಯಲ್ಲಿರುವಂತಹ ದೀರ್ಘೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಸೆನೆಮಾಸ್ಪಿಸ್ ಬ್ರಹ್ಮಪುತ್ರ ಎಂಬ ಹೆಸರಿನ ಹೊಸ ಗೆಕ್ಕೋ ಅಥವಾ ಹಲ್ಲಿ ಪ್ರಭೇದವನ್ನು ಪತ್ತೆ ಮಾಡಲಾಗಿದೆ. ಈ ಆವಿಷ್ಕಾರದ ಸ್ಥಳವನ್ನು ಗೌರವಿಸಲು ಇದಕ್ಕೆ ಬ್ರಹ್ಮಪುತ್ರ ನದಿಯ ಹೆಸರನ್ನೇ ಇಡಲಾಗಿದೆ. ಈ ಹೊಸ ಗೆಕ್ಕೋ ಪ್ರಭೇದವು ಸಣ್ಣ ಹಗಲಿನಲ್ಲಿ ಸಕ್ರಿಯವಾಗಿರುವ ಗೆಕ್ಕೋಗಳ ಗುಂಪಾಗಿರುವಂತಹ ಸೆನೆಮಾಸ್ಪಿಸ್ ಪೊಡಿಹುನಾ ಕ್ಲೇಡ್ಗೆ ಸೇರಿಕೊಂಡಿದೆ. ಈ ಕ್ಲೇಡ್ ಪ್ರಾಥಮಿಕವಾಗಿ ಶ್ರೀಲಂಕಾದಲ್ಲಿ ಮಾತ್ರ ಕಂಡುಬರುತ್ತೆ ಅಂತ ಈ ಹಿಂದೆ ನಂಬಲಾಗಿತ್ತು. ಆದರೆ ಅಸ್ಸಾಂನಲ್ಲಿ ಇದರ ಆವಿಷ್ಕಾರವು ಶ್ರೀಲಂಕಾ ಮತ್ತು ಈಶಾನ್ಯ ಭಾರತದ ನಡುವಿನ ಪ್ರಾಚೀನ ಜೈವಿಕ ಭೌಗೋಳಿಕ ಸಂಪರ್ಕವನ್ನ ಮತ್ತೊಮ್ಮೆ ದೃಢಪಡಿಸಿದೆ. ಈ ಆವಿಷ್ಕಾರವು ಈ ಪ್ರದೇಶದ ಜೀವ ವೈವಿಧ್ಯದ ಬಗ್ಗೆ ಹೊಸ ಒಳನೋಟಗಳನ್ನು ನೀಡುತ್ತದೆ. ಓಕೆ, ಇಲ್ಲಿಗೆ ಜುಲೈ 16, 17, 18ರ Current Affairs ಮುಕ್ತಾಯ ಆಯಿತು. ಜುಲೈ ಮಾಸಪತ್ರಿಕೆ 2025ರದು ಇನ್ನೂ ಯಾರಿಗಾದ್ರೂ ಸಿಕ್ಕಿಲ್ಲ ಅಂದರೆ ಕೆಳಗಡೆ ನಂಬರ್ ಕಾಣ್ತಾ ಇದೆ, ಈ ನಂಬರ್ಗೆ ವಾಟ್ಸಪ್ ಮಾಡಿ ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಮಾಸಪತ್ರಿಕೆಯನ್ನು ಪಡ್ಕೊಳ್ಳಿ. ಆಮೇಲೆ ಈ ಒಂದು ಎಕನಾಮಿಕ್ ಸರ್ವೆ ಪುಸ್ತಕ ಕೇವಲ 150 ರೂಪಾಯಿಗೆ ಕರ್ನಾಟಕದ ಆರ್ಥಿಕ ಸಮೀಕ್ಷೆ, ಕರ್ನಾಟಕದ ಬಜೆಟ್, ಕೇಂದ್ರ ಸರ್ಕಾರದ ಆರ್ಥಿಕ ಸಮೀಕ್ಷೆ ಹಾಗೂ ಕೇಂದ್ರದ ಬಜೆಟ್ ಅನ್ನು ಒಳಗೊಂಡಿರುವಂತಹ ಪುಸ್ತಕ ಕೇವಲ 150 ರೂಪಾಯಿಗೆ ಈ 4 ವಿಷಯಗಳನ್ನು ಒಳಗೊಂಡಿದೆ. ಇದನ್ನು ಕೂಡ ಪೋಸ್ಟ್ ಮೂಲಕ ತರಿಸ್ಕೊಳ್ಳಿ. ಈ ನಂಬರ್ಗೆ ವಾಟ್ಸಪ್ನಲ್ಲಿ 150 ಅಂತ ಮೆಸೇಜ್ ಮಾಡಿ. ಧನ್ಯವಾದ.